ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯಡಿ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹಲವು ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬಹುತೇಕ ಕಾರ್ಮಿಕರು ವಾಸಿಸುವ ಬಾಗೆ ಗ್ರಾಮ ಪಂಚಾಯಿತಿಯ ಪ್ರಭುನಗರ ಗ್ರಾಮ ಸೇರಿ ಏಳು ಗ್ರಾಮಗಳಲ್ಲಿ ಕಳೆದ ಐದಾರು ತಿಂಗಳ ಹಿಂದೆ ಜಲಜೀವನ್ ಮಿಷನ್ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ನೂರ ಹದಿಮೂರು ಕುಟುಂಬಗಳು ಯೋಜನೆಯ ಉಪಯೋಗ ಪಡೆದುಕೊಂಡಿವೆ. ದೂರದರ್ಶನದೊಂದಿಗೆ ಫಲಾನುಭವಿ ಕುಸುಮ, ಈ ಹಿಂದೆ ನೀರು ತರಲು ದೂರದ ಕೆರೆಗೆ ಹೋಗುತ್ತಿದ್ದೆವು. ಮನೆಯ ಮುಂದೆಯೇ ಶುದ್ಧ ಕುಡಿಯುವ ನೀರು ಬರುತ್ತಿದ್ದು, ನೀರಿನ ಸಮಸ್ಯೆ ದೂರವಾಗಿದೆ ಎಂದರು.
ಈ ಬೋರ್ವೆಲ್ಗೆ ಕೆರೆಗೆಲ್ಲ ಹೋಗ್ತಿದ್ವಿ. ಏನ್ ತೊಂದ್ರೆ ಇಲ್ಲ. ನೀರು ಬೆಳಿಗ್ಗೆ ಸಂಜೆ ಬಿಟ್ಟರೆ ಸಿಗುತ್ತೆ ನಮಗೆ ನೀರು. ಈಗೇನು ಇದಿಲ್ಲ. narendra modi ಅವರು ನೀರು ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀವಿ ಸರ್.
ಮತ್ತೊಬ್ಬ ಫಲಾನುಭವಿ ಜಯ, ನೀರಿಗಾಗಿ ಕೆರೆ ಬಾವಿಗೆ ಹೋಗುವುದು ಮಾತ್ರವಲ್ಲದೆ ಬೇರೆಯವರನ್ನು ಬೇಡುವ ಪರಿಸ್ಥಿತಿ ಇತ್ತು.
ನೀರಿಗೆಲ್ಲ ತುಂಬಾ ತೊಂದರೆ ಆಗ್ತಿತ್ತು. ದೂರ ದೂರದಿಂದೆಲ್ಲ ತರ್ತಿದ್ರು.
ಜಲಜೀವನ್ ಮಿಷನ್ ಜಾರಿಯಿಂದಾಗಿ ಶುದ್ಧ ಕುಡಿಯುವ ನೀರು ಲಭ್ಯವಾಗುತ್ತಿದೆ ಎಂದು ಹೇಳಿದರು.
ಮತ್ತೆ ಅಕ್ಕಪಕ್ಕದ ಬಾವಿ ಇದ್ರೆ ಅದರಲ್ಲಿ ಕೇಳ್ಕೊಂಡು ಬರ್ತಿದ್ವಿ. ಈಗ ನೀರಿಗೆ ಏನು ತೊಂದರೆ ಇಲ್ಲ. ನೀರು ಸಂಜೆ ಬೆಳಿಗ್ಗೆ ಬಿಡ್ತಾರೆ. ನೀರಿಗೆ ಏನು ತೊಂದರೆ ಇಲ್ಲ ಈಗ. ಕೇಂದ್ರ ಸರ್ಕಾರಕ್ಕೆ, narendra modiಗೆ ಧನ್ಯವಾದಗಳು.
ಪ್ರಭುನಗರ ಗ್ರಾಮದ ನಿವಾಸಿ ಕಲ್ಯಾಣಿ, ಮನೆ ಬಾಗಿಲಿಗೆ ನೀರು ಬರುತ್ತಿದ್ದು ನೀರಿನ ಬವಣೆ ತಪ್ಪಿದಂತಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇತ್ತು. ಅಲ್ಲಿ ಬೋರ್ಲ್ ಹತ್ರ ಹೋಗ್ತಾ ಇದ್ವಿ ಕೆಳಗಡೆ. ಮನೆ ಬಾಗಿಲಿಗೆ ನೀರಿದೆ, ತೊಂದರೆ ಏನಿಲ್ಲ ಈಗ.
ಇದು ಕೇಂದ್ರ ಸರ್ಕಾರ ಮತ್ತು narendra modi ಅವರಿಗೆ ಧನ್ಯವಾದಗಳು.
ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗದ ಸಹಾಯಕ ಅಭಿಯಂತರ ಹರೀಶ್, ಈ ಹಿಂದೆ ಕಿರುನೀರು ಯೋಜನೆಯಡಿ ಈ ಗ್ರಾಮಗಳಿಗೆ ನೀರು ಒದಗಿಸಲಾಗುತ್ತಿತ್ತು.
ಜೀವನ್ ಮಿಷನ್ ಯೋಜನೆ ಅಡಿ ನಾವು ಕುಡಿಯುವ ನೀರಿನ ಕಾಮಗಾರಿ ಕೈಗೊಂಡಿದ್ದು, ಈ ಗ್ರಾಮದಲ್ಲಿ ಸುಮಾರು ನೂರ ಹದಿಮೂರು ಕುಟುಂಬಗಳಿಗೆ ನಳ ಸಂಪರ್ಕವನ್ನು ಅಳವಡಿಸಿದ್ದು ಯಶಸ್ವಿ ಯೋಜನೆ ಕ್ರಮ ಕೈಗೊಂಡಿದ್ದೀವಿ. ಈ ಪ್ರಭುನಗರ ಗ್ರಾಮದಲ್ಲಿ ಅತಿ ಹೆಚ್ಚು ಕೂಲಿ ಕಾರ್ಮಿಕರ ವಾಸವಾಗಿತ್ತು.
ಆ ವೇಳೆ ವಿದ್ಯುತ್ ವ್ಯತ್ಯಯವಾದರೆ ನೀರಿನ ಸಮಸ್ಯೆ ಉಂಟಾಗುತ್ತಿತ್ತು.
ಈ ಕಾಮಗಾರಿ ಈಗಾಗಲೇ ಪೂರ್ತಿ ಗ್ರಾಮದಲ್ಲಿ ಪೂರ್ಣಗೊಂಡು ಆರು ತಿಂಗಳಾಗಿದೆ.
ಇದೀಗ ಆ ಸಮಸ್ಯೆ ದೂರವಾಗಿದೆ ಎಂದರು.
ಆರು ತಿಂಗಳಿಂದ ನಾವು ಸಮರ್ಪಕವಾಗಿ ಕುಡಿಯುವ ನೀರನ್ನು ಒದಗಿಸ್ತಾ ಇದ್ದೀವಿ. ಈ ಕಾಮಗಾರಿಯನ್ನು ನಾವು ಈಗಾಗಲೇ ಗ್ರಾಮ ಪಂಚಾಯತ್ಗೆ ಹಸ್ತಾಂತರಿಸಿದ್ದು.
ಬಾಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಿನ್ನಸ್ವಾಮಿ, ಸಕಲೇಶಪುರ ತಾಲೂಕಿನ ಏಳು ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಯಶಸ್ವಿಯಾಗಿದೆ ಎಂದು ಹೇಳಿದರು.
ಪ್ರತಿ ಮನೆ ಮನೆಗೆ ಪ್ರತಿನಿತ್ಯ ಯಾವುದೇ ರೀತಿ ನೀರು ಮಾಹಿತಿ ನೀಡ್ತಾ ಇದ್ದಾರೆ. ಸೊ ಇಂಥ ಯೋಜನೆ ಮತ್ತೆ ಜನರಿಗೆ ಹಿಂದೆ ಕುಡಿಯೋ ನೀರು ಸಮಸ್ಯೆ ಆಗ್ತಿತ್ತು. ಈ ಜೆ ಜೆ ಎಂ ಬಂದ ಮೇಲೆ ಏನು ಹಳ್ಳದ ಮನೆ, ತಗ್ಗಿನ ಮನೆ ಇರ್ಬೋದು ಅಥವಾ ಎತ್ತರದಲ್ಲಿ ವಾಸ ಇರೋ ಮನೆ ಇರ್ಬೋದು, ಒಂದೇ ಪ್ರಮಾಣದಲ್ಲಿ ನೀರು ಆ, ಸಕಾಲದಲ್ಲಿ ಹೋಗೋದ್ರಿಂದ ಜನರಿಗೆ ತುಂಬಾ ಖುಷಿ ತಂದಿದೆ.